ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Bhargavi, welcome to the channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಿದ್ದೀನಿ. ಸೊ ಇವತ್ತು ನಾವು ಬಂದಿರೋದು ಶ್ರವಣಬೆಳಗೊಳಕ್ಕೆ. ನಿಮಗೆ ಶ್ರವಣ ಶ್ರವಣಬೆಳಗೊಳ ಅಂದಿದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಗೊಮ್ಮಟೇಶ್ವರನ ವಿಗ್ರಹ, ಬಾಹುಬಲಿ ಅಂತಲೂ ಕರಿತೀವಿ. ಸೊ ಈ ದೇವಸ್ಥಾನನ ಒಂಬೈನೂ ಕ್ರಿಸ್ತಶಕ ಒಂಬೈನೂರ ಎಂಬತ್ತ್ಮೂರರಲ್ಲಿ ಚಾವುಂಡರಾಯ ಅನ್ನೋ ರಾಜ ಕಟ್ತಾನೆ. ಸೊ ಇದು ನಿಮಗೆ ಜೈನ ಧರ್ಮದ ಆರಾಧ್ಯ ದೈವ ಆಗಿರುತ್ತೆ. ಸೊ ಅವರು ಬಂದು ಪ್ರಮುಖ ಯಾತ್ರೆಗಳನ್ನ ಪ್ರತಿ ವರ್ಷ ಅವರು ಒಂದು ಯಾತ್ರೆನ ಕೈಗೊಳ್ತಾರೆ. ನಮ್ಮವರು ನಮ್ಮ ಹಿಂದೂಗಳು ಯಾವ ಥರ ಕೈಗೊಳ್ತಾರೆ ಅದೇ ಥರ ಅವರು. ಸೊ ಅವರು ಹೋಗೋ ಜಾಗದಲ್ಲಿ ಪ್ರಮುಖವಾಗಿರೋ ಪ್ಲೇಸ್ಗಳು ಅಂತಂದರೆ ಬಾಹುಬಲಿ ದೇವಸ್ಥಾನ, ಹಾಗೆ ಕಾರ್ಕಳದಲ್ಲಿರೋ ದೇವಸ್ಥಾನಗಳು. ಸೊ ಇದನ್ನು ನಿಮಗೆ ಏಕಶಿಲಾ ಸ್ತಂಭ ಅಂತಲೇ ಹೇಳ್ಬೋದು ನಮ್ಮ ಬಾಹುಬಲಿ ದೇವಸ್ಥಾನನ. ಇದು ನಿಮಗೆ ಐವತ್ತೆಂಟು ಅಡಿ ಎತ್ತರ ಇರುತ್ತೆ. ಸೊ ನೀವು ಚಾಮುಂಡರಾಯ ದೇವಸ್ಥಾನನ ನೋಡೋಕೆ ಹೋಗಬೇಕು, ಅವ್ರ ಕಟ್ಟರ ಇತಿಹಾಸ ಯಾವ ಥರ ಇದೆ ಅಂತ ನೋಡಬೇಕು ಅಂದರೆ ನೀವು ಏಳ್ನೂರು ಮೆಟ್ಲುಗಳನ್ನ ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಸೊ ಎತ್ ಹತ್ತೋದಂತೂ ಅಷ್ಟು ಈಸಿ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇದೆ.
ಸೊ ಇದು ಶ್ರವಣಬೆಳಗೊಳ. ಇಲ್ಲಿ ಚಂದ್ರಗಿರಿ ಮತ್ತೆ ವಿಂಧ್ಯಗಿರಿ ಅಂತ ಎರಡು ಬೆಟ್ಟ ಇದಾವೆ. ಅದರಲ್ಲಿ ವಿಂಧ್ಯಗಿರಿಯಲ್ಲಿ ಬಾಹುಬಲಿ ಸ್ಟ್ಯಾಚು ಇರೋದು. ಸೊ ನೀವಿವಾಗ ನೋಡ್ತಿದ್ದೀರಲ್ಲ, ಅದು ಚಂದ್ರಗಿರಿ. ಆ, ಅದು ಬಾಹುಬಲಿ ಇರೋದು ವಿಂಧ್ಯಗಿರಿ. ಸೊ ವಿಂಧ್ಯಗಿರಿ ಬೆಟ್ಟದಲ್ಲೇ ಬಾಹುಬಲಿ ಸ್ಟ್ಯಾಚು ಇರೋದು. ಸ್ಟ್ಯಾಚು ಬಂದು ಐವತ್ತೆಂಟು ಅಡಿ ಎತ್ತರ ಇರೋದು. ಅದು ಏಕಶಿಲಾ ಸ್ತಂಭ ಅಂತ. ಸೊ ಇಲ್ಲಿಂದ ಮೆಟ್ಲುಗಳು ನಿಮ್ಗೆ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಏಳ್ನೂರು ಸ್ಟೆಪ್ಸ್ ಸಿಗುತ್ತೆ. ಏಳ್ನೂರು ಸ್ಟೆಪ್ಸ್ ನಿಮ್ಗೆ ಅಪ್ವರ್ಡಲ್ಲೇ ಹೋಗ್ಬೇಕು, ಡೌನ್ ಮಾಡು ಇಳಿಬೇಕಾದ್ರೆ ಇರೋದು. ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡೋದು.
ಸೊ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಹೋದರೆ ನಾವು ಆಲ್ಮೋಸ್ಟ್ ರೀಚ್ ಆಗ್ತೀವಿ. ನೀವು ಹತ್ತುತ್ತಾ ಮೇಲ್ಗಡೆ ಒಂದು ಗೋಪುರ ಸಿಗುತ್ತೆ. ಆ ಗೋಪುರ ನನಗೆ ಏನು ಇನ್ಫಾರ್ಮೇಷನ್ ಕೊಡಬೇಕು ಇದರಲ್ಲಿ ಅಂದರೆ, ನಮ್ಮ ಮಕ್ಕಳಿಗೆ ನಾವೇನು ನೆಕ್ಸ್ಟ್ ಜನ್ರೇಷನ್ಗೆ ಏನು ಕೊಡ್ತಿದ್ದೀವಿ ಅಂದರೆ, ನಮ್ಮ ಹಿಂದಿನ ಕಾಲದ ರಾಜರು ಏನೆಲ್ಲ ಮಾಡಿದ್ದಾರೆ, ಶಿಲ್ಪಕಲೆಗೆ ಎಷ್ಟು ಮಹತ್ವನ ಕೊಟ್ಟಿದ್ದಾರೆ, ಶಾಸನಗಳನ್ನ ಯಾವ ಥರ ಬರ್ತಿದ್ರು ಅನ್ನೋದ್ರ ಬಗ್ಗೆ ನಾವು ನಮ್ಮ ಮಕ್ಳಿಗೆ ತಿಳಿಸ್ತಾ ಹೋದರೆ ಖಂಡಿತ ನೆಕ್ಸ್ಟ್ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಾವು ಇಲ್ಲ ಪಾರ್ಕು, ಸಿನಿಮಾ, ಥಿಯೇಟರ್ ಅಂತ ಹೋದರೆ ಖಂಡಿತ ಅವ್ರಿಗೆ ಯಾವುದೇ ರೀತಿ ಈ ಥರ ಇನ್ಫಾರ್ಮೇಷನ್ ಸಿಗಲ್ಲ ಅನ್ನೋದು. ಸೊ ನಾವು ಹಂಗು ಹಿಂಗು ಮಾತಾಡ್ತಾ ಕಣ್ ಕೊನೆಗೂ ಗೋಪುರನ ರೀಚ್ ಆದ್ವಿ. ಇದು ಬಂದು ಎಂಟ್ರೆನ್ಸ್, ಬಾಹುಬಲಿ ಸ್ಟ್ಯಾಚುನ ನೋಡೋದಕ್ಕೆ ಹೋಗೋ ಎಂಟ್ರೆನ್ಸ್ ಇದು. ಇಲ್ಲಿ ನಿಮಗೆ ಸುಮಾರಷ್ಟು ಶಾಸನಗಳು ಸಿಗುತ್ತೆ. ಯಾವಾಗ ಸ್ಟ್ಯಾಚು ಮಾಡಿಸಿದ್ರು, ಯಾವಾಗ ಯಾವ ರಾಜರು ಬಂದು ಆಳ್ವಿಕೆನ ಮಾಡಿದ್ದಾರೆ ಅನ್ನೋದು ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಒಳಗಡೆ ಹೋದರೆ ಕೂಷ್ಮಾಂಡ ದೇವಿ ದೇವಸ್ಥಾನ, ಶಿವನ ದೇವಸ್ಥಾನ, ಹಾಗೆ ಕೆಲವೊಂದು ಅಂದರೆ ನಮ್ಮ ಹಿಂದಿನವ್ರು ಏನೇನು ಪೂಜೆಗಳನ್ನ ಮಾಡ್ಕೊಂತ ಬಂದಿದ್ರು ಕೆಲವೊಂದು ವಿಗ್ರಹಗಳು ಅಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನು ಒಂದು ಸುತ್ತು ಸುತ್ತಾಕೊಂಡು ಬಂದಿದ್ದಾದ್ಮೇಲೆ ನಾವು ಗೊಮ್ಮಟೇಶ್ವರನ ವಿಗ್ರಹನ ನೋಡ್ಬೋದು. ಇದು ಐವತ್ತೆಂಟು ಅಡಿ ಎತ್ತರ ಇರೋದು. ಇದು ಬಂದು ಸಂಪೂರ್ಣ ಒಂದೇ ಕಲ್ಲಲ್ಲಿ, ಗ್ರನೈಟ್ ಕಲ್ಲಲ್ಲಿ ಕತ್ತಿದ ಕೆತ್ತಿದ್ದಾರೆ. ಈ ವಿಗ್ರಹಕ್ಕೆ ಪ್ರತಿ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಮಹಾಮಸ್ತಕ ಅಭಿಷೇಕ ಕೂಡ ಆಗುತ್ತೆ. ಸೊ ಯಾರೆಲ್ಲ ಮಹಾಮಸ್ತಕ ಅಭಿಷೇಕನ ನೋಡಿದ್ದೀರಾ, ಹಾಗೇನೆ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆಗ್ತಿರೋದು ಮಾತ್ರ ಎಲ್ಲ ನ್ಯೂಸನ್ನು ಸಕ್ಕ ಅಲ್ಟಿ ಆಗ್ತಾನೆ.
ಸೊ ಅಲ್ಲಿಂದ ನೋಡಿ ಆಚೆ ಬಂದಿದ್ದಾದ್ಮೇಲೆ ಆ ವ್ಯೂ ಪಾಯಿಂಟ್ ನೋಡೋ ಥರ, ನೋಡೋ ಖುಷಿನೇ ಬೇರೆ ಥರ. ಸೊ ತಣ್ಣಗಿತ್ತು, ಆಲ್ರೆಡಿ ಬಿಸಿಲು ಕಡಿಮೆ ಆಗಿ ಚೆನ್ನಾಗಿತ್ತು ಫೀಲ್. ನಾವು ಒಂದೆರಡು ನಿಮಿಷ ನಿಂತು ನೋಡಿ ಕಣ್ ತುಂಬ ತುಂಬಿಕೊಂಡು ಆ ಪ್ರಕೃತಿ ಸೌಂದರ್ಯನ ಕೆಳಗಡೆ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಕಷ್ಟನೂ ಪಡ್ತಿದ್ರು ಬೇರೆಯವ್ರು, ನಮ್ಮ ಆಪೋಸಿಟ್ ಬರ್ತಾ ಇರೋರು. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾವು ಹೋದಾಗ ತುಂಬ ಬಿಸಿಲಿತ್ತು ಆಲ್ರೆಡಿ. ಬರ್ತಾ ಬರ್ತಾ ಸ್ವಲ್ಪ ಕತ್ಲಾಗಕ್ಕೆ ಸ್ಟಾರ್ಟ್ ಆಗಿತ್ತು. ಫೈವ್ ತರ್ಟಿ ಸಿಕ್ಸ್ ಆಗಿತ್ತು ಆಲ್ರೆಡಿ. ಸೊ ಇದಾಗಿತ್ತು ಗೊಮ್ಮಟೇಶ್ವರನ ವಿಗ್ ಒಂದು ಎಕ್ಸ್ಪ್ಲೋರ್ ಮಾಡಿದ್ದು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈಗ ನಿಮ್ಮ ಕನ್ನಡಿಗನ್ನು ಸದಾ ಪ್ರೋತ್ಸಾಹಿಸಿ. Thank you so much for watching.